ಹಾಗಾಗಿ ಇವತ್ತು ಜಿಲ್ಲೆಯಲ್ಲಿ ಕೊರೋನಾ ಹೆಚ್ಚಾಗ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಹತ್ತಿರದ ಕೇರಳ ರಾಜ್ಯಗಳು ಕೂಡ ಇವತ್ತು ಹೆಚ್ಚಾಗಿ ಕೊರೋನಾ ಪಾಸಿಟಿವ್ ಆಗಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ನೀವು ಮಾಡಿದಂತಹ ಕ್ರಮಗಳು, ನಿಯಮಗಳು ಏನು ಅಂತ ಹೇಳುವಂಥದ್ದು ಜಿಲ್ಲದ ಜನತೆಗೆ ತೋರಿಸ್ಕೊಡ್ಬೇಕಾದಂಥ ಜವಾಬ್ದಾರಿ ಇದೆ. ಅದೇ ರೀತಿ ರಾಜ್ಯದ ಜನತೆಗೆ ಕೂಡ ಹೇಳಬೇಕಾದಂಥ ಅನಿವಾರ್ಯತೆ ಇದೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಒಂದೇ ಒಂದು ಕೊರೋನಾದ ಸಭೆಗಳನ್ನು ಮಾಡದಂತ ಇರುವಂತ ಮುಖ್ಯಮಂತ್ರಿಗಳು ಇವತ್ತು ಅವ್ರು ಹೇಳಬೇಕು, ನಾನು ಕೊರೋನಾದ ಬಗ್ಗೆ ಎಷ್ಟು ಮಂದಿ ಸಭೆಯನ್ನ ಮಾಡಿದ್ದೀನಿ, ಆರೋಗ್ಯ ಮಂತ್ರಿಗಳು ರಾಜ್ಯದಲ್ಲಿ ಎಷ್ಟು ಮಂದಿ ಸಭೆಯನ್ನು ಮಾಡಿದ್ರೆ, ಮಂಗಳೂರಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಎಷ್ಟು ಸಭೆಗಳನ್ನು ಮಾಡಿದ್ರೆ, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಬಂದಿದ್ರೆ ಈ ಸಭೆಗೆ, ಆರೋಗ್ಯದ ಇಲಾಖೆಯವರು ಯಾರ್ಯಾರಿದ್ರು ಅಂತ ಹೇಳುವಂಥದ್ದನ್ನ ನಾನು ಗಮನಕ್ಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಅವತ್ತು ಕೊರೋನಾ ಅಂತ ಹೇಳುವಂಥದ್ದು ಏನಂತ ಗೊತ್ತಿಲ್ಲದಂತ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇರುವಾಗ ಬಹಳಷ್ಟು ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರಿ. ಇವತ್ತು ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಇದೆ, ಯಾವ ರೀತಿ ಅನುಷ್ಠಾನ ಮಾಡ್ತಾ ಇದ್ದೀರಿ ಅಂತ ಜನರಿಗೆ ಹೇಳ್ಬೇಕಾಗ್ತದೆ. ಆರ್ಥಿಕ ಸಮಸ್ಯೆಯಿಂದಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಅಧಿಕಾರಕ್ಕೆ ಒಂದು 7 ತಿಂಗಳಾದರೂ ಮಂಗಳೂರು ನಗರಕ್ಕೆ ಯಾವುದೇ ರೀತಿಯ 1 ರೂಪಾಯಿ ಅನುದಾನಗಳನ್ನು ಬಂದಿಲ್ಲ. ಇವತ್ತು 1 ರೂಪಾಯಿ ಅನುದಾನಗಳು ಕೂಡ ಕೊಡ್ತಾ ಇಲ್ಲ. 7.5 ತಿಂಗಳುಗಳಾದ್ರೂ ಕೂಡ 1 ರೂಪಾಯಿ ಅನುದಾನಗಳು ಅಭಿವೃದ್ಧಿಗೆ ಮಂಗಳೂರಿನ ಜನ ಕ್ಷೇತ್ರಕ್ಕೆ ಕೊಟ್ಟಿಲ್ಲ, ನನ್ನ ಕ್ಷೇತ್ರಕ್ಕೆ ಕೊಟ್ಟಿಲ್ಲ. ಅನುದಾನಗಳು ಬಿಡುಗಡೆ ಆಗದೆ ಇರುವಂತ ಸಂದರ್ಭ ಒಂದಾದ್ರೆ, ಹಳೆಯ ಅನುದಾನಗಳು ಬಿಡುಗಡೆ ಆದಂತ ಅನುದಾನಗಳಿಗೆ ಹಣವನ್ನ ಜೋಡಿಸಿಕೊಟ್ಟು ಅದಕ್ಕೆ ಕಾಮಗಾರಿಗಳು ಮುಂದುವರಿಸಿಕೊಳ್ಳುವಂತ ರೀತಿಯ ಕೆಲಸ ಕಾರ್ಯಗಳು ಕೂಡ ಆಗ್ತಾ ಇಲ್ಲ. ಇವತ್ತು ನಾನು ಹೇಳ್ತೇನೆ, ನೀವು ಮಂಗಳೂರಿನ ಇತ್ತೀಚೆಗೆ ಮಂಗಳೂರಿಗೆ ವರ್ಗಾವಣೆಗೊಂಡು ಬಂದಂತ ಈ ಇತ್ತೀಚೆಗೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರು ಮಂಗಳೂರಿಗೆ ನೂತನವಾಗಿ ಕಾರ್ಪೊರೇಷನ್ ಕಮಿಷನರನ್ನ ಆನಂದ್ ಅಂತ ಹೇಳುವವರನ್ನ ವರ್ಗಾವಣೆ ಮಾಡಿ ಕೊಟ್ಟಿದ್ದಾರೆ. ತಾವು ಅವರ ಹತ್ರ ಒಂದು ಮಾತನ್ನ ಕೇಳಬೇಕು. ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಈ ಹಿಂದೆ ಮಹಾತ್ಮ ಗಾಂಧಿ ನಗರ ವಿಕಾಸ್ ಯೋಜನೆ ಅಂತ ಹೇಳಿ 125 ಕೋಟಿ ರೂಪಾಯಿ ಕಾಮಗಾರಿಗಳನ್ನ ಬಿಜೆಪಿ ಸರ್ಕಾರ ಇರುವಾಗ ಕೊಟ್ಟದ್ದು, ಅದು ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ, ನಿಂತಿದೆ, ಅರ್ಧ ಆಗಿ ನಿಂತಿದೆ. ಮೊನ್ನೆ ನಾನು ಮಂಗಳೂರಿನಲ್ಲಿ ನಮ್ಮ ಸಚಿವರು ಬಂದಾಗ ಅವರ ಗಮನಕ್ಕೆ ತಂದುಕೊಡ್ತಾ ಇದ್ದೇನೆ. ಆರ್ಥಿಕ ಇಲಾಖೆಯ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳ ಅತೀಕ್ ಅವರು ಮತ್ತು ಭೈರತಿ ಸುರೇಶ್ ಮಂತ್ರಿಗಳು ಇಬ್ಬರಿಗೂ ಗಮನಕ್ಕೆ ತಂದಿದ್ದೇನೆ. ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಈ ಪ್ರಕಾರ ಈ ಹಿಂದೆ 20 ಕೋಟಿ ರೂಪಾಯಿ ಮಳೆಯ ವಿಶೇಷ ಅನುದಾನ ಮಳೆ ಹಾನಿಗೆ ನಾವು ನಮ್ಮ ಸರ್ಕಾರವಾಗಿ ಬಿಡುಗಡೆ ಮಾಡಿದ್ದು, ಆ ಕಾಮಗಾರಿಗಳು ಕೂಡ ಆಗ್ತಾ ಇಲ್ಲ. ಇನ್ನೊಂದು 20 ಕೋಟಿ ರೂಪಾಯಿ ಸ್ಪೆಷಲ್ ಗ್ರಾಂಟಿಗೆ ಅನುದಾನ ಕೊಟ್ಟದ್ದು, ಆ ಕಾಮಗಾರಿಗಳು ಆಗ್ತಾ ಇಲ್ಲ. ಒಟ್ಟಾಗಿ ಮಂಗಳೂರು ಮಹಾನಗರ ಪಾಲಿಕೆ ಒಳಗಡೆ ನಮ್ಮ ಸರ್ಕಾರ ಕೊಟ್ಟಂತ ಕೇವಲ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 175 ಕೋಟಿ ರೂಪಾಯಿ ಕಾಮಗಾರಿಗಳು ನಿಂತಿವೆ. ಅಲ್ಲಲ್ಲಿ ಅರ್ಧ ಕಾಮಗಾರಿಗಳಾಗಿ ನಿಂತಿವೆ. 8 ತಿಂಗಳಿಂದ ಯಾವುದೇ ರೀತಿಯ ಒಂದು ಮೀಟರ್ ಉದ್ದ ಕಾಮಗಾರಿಗಳು ಅಭಿವೃದ್ಧಿ ಆಗದೆ ನಿಂತಿವೆ. ಅದರ ಮಧ್ಯದಲ್ಲಿ ಇತ್ತೀಚೆಗೆ ಮಂಗಳೂರಿಗೆ ಸ್ವಿಮ್ಮಿಂಗ್ ಪೂಲ್ ಉದ್ಘಾಟನೆಗೆ ಬಂದಾಗ ಮಾನ್ಯ ನಗರಾಭಿವೃದ್ಧಿ ಸಚಿವರಾದಂಥ ಭೈರತಿ ಸುರೇಶ್ ಅವರು ಆ ಸ್ಪೀಚಿನಲ್ಲಿ ಹೇಳಿದರು, ಮಂಗಳೂರಿಗೆ 25 ಕೋಟಿ ಕೊಟ್ಟು ನಿನ್ನೆಲ್ಲ ಮೊನ್ನೆ ನಾನು ದಸ್ಕತ್ ಹಾಕಿದ್ದೇನೆ, 25 ಕೋಟಿ ತಕ್ಷಣ ಬರ್ತದೆ, 50 ಕೋಟಿ 2 ದಿವಸದಲ್ಲಿ ಬರ್ತದೆ ಹೇಳಿ ಹೋದರು. ಪತ್ರಿಕೆಯಲ್ಲಿ ಎಲ್ಲರೂ ಪಾಪ ಮಂಗಳೂರಿಗೆ ಸದ್ಯದಲ್ಲೇ 75 ಕೋಟಿ ಭೈರತಿ ಸುರೇಶ್ ಅಂತೇಳಿ ಹೆಡ್ಡಿಂಗ್ ಕೊಟ್ಟರು. ಅದು ಹಣ ನಡೆದುಕೊಂಡು ಬರ್ತಾ ಇದೆಯೋ ಏನಾಗ್ತಾ ಇದೆಯೋ ಗೊತ್ತಿಲ್ಲ. ಇವತ್ತಿನ ತನಕ ಮಹಾನಗರ ಪಾಲಿಕೆಗೆ ಟಿಲ್ this time ಆ 1 ರೂಪಾಯಿ ಕೂಡ ಆದೇಶಗಳು ಬಂದದ್ದಿಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಸಚಿವರು ದೆಹಲಿ ಪ್ರವಾಸ ಮತ್ತು ಹಿಂತಿರುಗಿ ಬರುವಂತಹ ಸಂದರ್ಭದಲ್ಲಿ ಐಷಾರಾಮಿ ವಿಮಾನದಲ್ಲಿ ಅವರು ಬಹಳ ಒಂದು ತಮ್ಮ ಅಭೂತಪೂರ್ವವಾದಂಥ ಪ್ರವಾಸ ಅಂತ ಹೇಳುವಂಥ ರೀತಿಯಲ್ಲಿ ಆ ಐಷಾರಾಮಿ ವಿಮಾನದಲ್ಲಿ ಹೋದಂಥ ಚಿತ್ರಣಗಳನ್ನು ಅವರು ಚಿತ್ರೀಕರಿಸಿಕೊಂಡು ಸಾರ್ವಜನಿಕ ವಲಯದಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾರೆ. ಇಲ್ಲಿ ಜನರು ಕಷ್ಟದಲ್ಲಿರುವಾಗ ನೀವು ಐಷಾರಾಮಿ ವಿಮಾನದಲ್ಲಿ ಹೋಗ್ಬೇಕಾದಂಥ ಅನಿವಾರ್ಯತೆ ಏನು? ಹಾಗಿರುವಾಗ ಐಷಾರಾಮಿ ವಿಮಾನದಲ್ಲಿ ಹೋಗಿ ನೀವು ಕೊನೆಯದಾಗಿ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳುವಂತ ಮಾತನ್ನ ಹೇಳಬೇಕು ಅಂತ ಹೇಳಿದ್ರೆ ಐಷಾರಾಮಿ ವಿಮಾನದಲ್ಲಿ ಹೋಗ್ಬೇಕಾಗಿತ್ತ? ಇಲ್ಲೇ ಕೂತು ಹೇಳ್ಬೋದಿತ್ತು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ. ಇವತ್ತು ಈ ಹಿಂದೆ ನಮ್ಮದೇ ಸರ್ಕಾರ ಕೇಂದ್ರದಲ್ಲಿರುವಾಗ, ನಮ್ಮದೇ ರಾಜ್ಯ ಸರ್ಕಾರ ಇರುವಾಗ ನಾವು ಕೇಂದ್ರ ಸರ್ಕಾರದ ಅನುದಾನಕ್ಕೆ ಕಾಯುವ ಮುಂಚೆ ರಾಜ್ಯ ಸರ್ಕಾರ 1:2 ನಾವು ಪರಿಹಾರವನ್ನ ಕೊಟ್ಟು ತದನಂತರ 3-4 ತಿಂಗಳ ನಂತರ ಕೇಂದ್ರ ಸರ್ಕಾರ ನಮಗೆ ಅದನ್ನು ಕೊಟ್ಟದ್ದು. ಹಾಗೆ ಇವತ್ತು ನೀವು 1:2 1:3 ಕೊಡಿ, ಕೇಂದ್ರ ಸರ್ಕಾರದಿಂದ ಬಂದ ನಂತರ ತಗೊಳ್ಳಿ. ಆದ್ರೆ ನೀವು 1 ರೂಪಾಯಿ ಕೊಡದೆ ಇವತ್ತು ನೀವು ಕೇಂದ್ರ ಸರ್ಕಾರಕ್ಕೆ ದೂಷಿಸುವಂತ ಕೆಲಸ ಕಾರ್ಯಗಳು ಮಾಡಬೇಕು ಅಂತೇಳಿ ಆದ್ರೆ ಮಾಡ್ತೀರಿ ಅಂತ ಹೇಳಿದ್ರೆ ಅದಕ್ಕೆ ಈ ಸ್ಪೆಷಲ್ ವಿಮಾನಗಳು ಯಾಕೆ ಬೇಕಿತ್ತು? ಹೇಗೆ ನೀವು ಇಲ್ಲಿರುವಾಗಲೂ ಹೇಳುದು ಒಂದೇ, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಅಲ್ಲಿ ಹೋಗಿ ಮಾತನಾಡಿ ಬಂದ ನಂತರ ಕೂಡ ಅದೇ ಹೇಳುದು, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಒಟ್ಟಾರೆ ಕೇಂದ್ರ ಸರ್ಕಾರಕ್ಕೆ ದೂಷಣೆ ಮಾಡೋದಾದ್ರೆ ಈ ಸ್ಪೆಷಲ್ ವಿಮಾನವನ್ನ ಕೋಟಿಗಟ್ಟಲೆ ಪಡ್ಕೊಂಡು ಹೋಗುವಂತ ಅನಿವಾರ್ಯ ಅವಶ್ಯಕತೆ ಇರಲಿಲ್ಲ ಅಂತೇಳಿ ನನ್ನ ಭಾವನೆ. ಹಾಗಿರುವಾಗ ಈ ರೀತಿಯ ಒಟ್ಟು ಕೆಲಸ ಕಾರ್ಯಗಳು ಮಂಗಳೂರಿನಲ್ಲಿ ಸ್ಮಾರ್ಟ್ ಸಿಟಿಯ ಕಾಮಗಾರಿಗಳು ಆಗ್ತಾ ಇದೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಶೂನ್ಯ ಅಂತ ಹೇಳುವಂತ ರೀತಿಯಲ್ಲಿ ಆಗ್ತಾ ಇದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸ್ಮಾರ್ಟ್ ಸಿಟಿಯಲ್ಲಿ 200 ಕೋಟಿ ರೂಪಾಯಿಯಲ್ಲಿ ಹತ್ರತ್ರ ರಿವರ್ ಫ್ರಂಟ್ ಯೋಜನೆಗಳನ್ನು ನಾವು ಇವತ್ತು ತೆಗೆದುಕೊಂಡಿದ್ದೇವೆ. ಇವತ್ತು ಬಹಳ ಆಶ್ಚರ್ಯ ಏನಂತ ಹೇಳಿದ್ರೆ ಆ ರಿವರ್ ಫ್ರಂಟ್ ಯೋಜನೆಯ ಹೆಚ್ಚಿನ ಜಾಗಗಳು ಪೋರ್ಟ್ ಇಲಾಖೆಗೆ, ಕರ್ನಾಟಕ ರಾಜ್ಯ ಸರ್ಕಾರದ ಪೋರ್ಟ್ ಇಲಾಖೆಗೆ ಒಳಪಟ್ಟವು. ಮುಂಚೆ ಪೋರ್ಟ್ ಇಲಾಖೆ ಇತ್ತು, ಇವತ್ತು ಅದು ಮೆರಿಟೈಮ್ ಬೋರ್ಡ್ ಆಗಿದೆ. ಆ ಜಾಗಗಳು ಲಾಂಗ್ ಲೀಸಿಗೆ ಕೆಲವಾರು ಜನರು ಪಡ್ಕೊಂಡಿದ್ದಾರೆ. ಅದು ಟೈಲ್ ಫ್ಯಾಕ್ಟರಿಗಳಂತ ಫ್ಯಾಕ್ಟರಿಗಳಿಂದ ಹಿಡಿದು ಕೆಲವಾರು ಲೀಸಿಗೆ ಪಡ್ಕೊಂಡಿದ್ದಾರೆ. ಇವತ್ತು 2 ವರ್ಷ 3 ವರ್ಷ ಆದ್ರೂ ನಾವು ಲೀಸನ್ನ ರಿನ್ಯೂವಲ್ ಮಾಡದಿದ್ರು ಕೂಡ ಅವರು ಜಾಗವನ್ನು ಬಿಟ್ಟು ಕೊಡ್ತಾ ಇಲ್ಲ. ಕೋರ್ಟ್ ಕೇಸ್ ಮಾಡಿದ್ದಾರೆ. ಕೋರ್ಟ್ ಕೇಸ್ ಮಾಡಿ ಸ್ಮಾರ್ಟ್ ಸಿಟಿಯವರವರನ್ನ ಜಾಗ ಬಿಡಿಸಿಕೊಳ್ಳಿಕ್ಕೆ, ಮಹಾನಗರ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿಯವರವರ ಜಾಗವನ್ನ, ಪೋರ್ಟ್ ಇಲಾಖೆ ಜಾಗವನ್ನ ಬಿಡಿಸಿಕೊಳ್ಳಿಕ್ಕೆ ಅವರ ಕೋರ್ಟ್ ಕೇಸ್ಗಳನ್ನ ನಾವು ಹ್ಯಾಂಡಲ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಇನ್ನಿತರ ಇಲಾಖೆಗಳು ಆ ಯಾರು ಟೆನೆಂಟ್ಗಳಿದೆ ಅವರೊಟ್ಟಿಗೆ ಸೇರ್ಕೊಂಡಿದ್ದಾರೆ. ಇವತ್ತು ಫಾರೆಸ್ಟ್ ಇಲಾಖೆಯವರು ಅಲ್ಲಿ ಹೋಗಿ ಅವರೊಟ್ಟಿಗೆ ಆ ಟೆನೆಂಟ್ನವರು ಕರೆದ ಕೂಡಲೇ ಯಾರು ಟೆನೆಂಟ್ ಅವರು ರಾಜ್ಯ ಸರ್ಕಾರದ ಜಾಗಗಳ ಟೆನೆಂಟ್ ಅವರು ಬಾಡಿಗೆದಾರರು ಅವರೊಟ್ಟಿಗೆ ಸೇರ್ಕೊಂಡು ಈ ಸ್ಮಾರ್ಟ್ ಸಿಟಿಯ ಕೆಲಸ ಕಾರ್ಯಗಳು ವಿಳಂಬ ಆಗುವಂತ ರೀತಿಯ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ಇವತ್ತು CRZ ವಲಯದವರು ಅಲ್ಲಿ ಹೋಗಿ ಅವರು ಕರೀತಾರೆ, ಆ ಟೆನೆಂಟ್ನವರು ಕರೀತಾರೆ CRZ ಅವರನ್ನ. ಇವತ್ತು ಫಾರೆಸ್ಟ್ ಇಲಾಖೆಯವರನ್ನು ಅವರು ಕರೀತಾರೆ. ಅವರು ಕರೆದ ಕೂಡಲೇ ಅವರು ಹೋಗಿ ಅಲ್ಲಿ ಫಾರೆಸ್ಟ್ ಇಲಾಖೆಯವರು ಅಥವಾ CRZ ಅವರು ಕೆಲಸ ನಿಲ್ಲಿಸುವಂತ ಪರಿಸ್ಥಿತಿ ಬಂದಿದೆ. ಹಾಗಾದ್ರೆ ಫಾರೆಸ್ಟ್ ಇಲಾಖೆ ಮತ್ತು CRZ ಅವರು ಆ ಟೆನೆಂಟ್ಗಳು ಹೇಳಿದಂತ ರೀತಿಯ ಕೆಲಸ ಕಾರ್ಯಗಳು ಮಾಡುವ ಅಂತ ರೀತಿಯ ಹಂತಕ್ಕೆ ಮುಟ್ಟಿದೆ ಅಂತ ಹೇಳಿದ್ರೆ ಇದರಲ್ಲಿ ರಾಜಕೀಯದ ಒಟ್ಟು ಸಾರಾಂಶಗಳೇನು ಅಂದ್ರೆ, ಆಡಳಿತದ ವ್ಯವಸ್ಥೆಯಲ್ಲಿ ಕಾಮಗಾರಿಗಳು ಇನ್ನಷ್ಟು ವಿಳಂಬ ಆಗಬೇಕು, ಅಲ್ಲಿರುವಂತಹ ಟೆನೆಂಟ್ಗಳಿಗೆ ಲಾಭ ಮಾಡಿಕೊಡ್ಬೇಕು. ಯಾವ ರಾಜಕಾರಣಿಗಳ, ಕಾಂಗ್ರೆಸ್ನ ಅಧಿಕಾರಿಗಳ, ರಾಜಕಾರಣಿಗಳ ಹತ್ತಿರ ಸಂಬಂಧಿಕರು ಅವರು ಟೆನೆಂಟ್ಗಳೆಲ್ಲ ಆಗಿದ್ದಾರೆ ಅಂತ ಹೇಳೋದು ದಾಖಲೆಗಳು ಸ್ವಲ್ಪ ಪಡ್ಕೊಂಡ್ರೆ ಗೊತ್ತಾಗುತ್ತೆ. ನನಗೆ ಒಬ್ರು ಕಾಂಗ್ರೆಸ್ನ ಮಾಜಿ ಶಾಸಕರು ಅವರ ವರ್ತನೆ ನೋಡಿದ್ರೆ ಅವರು ಇನ್ನೂ ಕೂಡ ವಿರೋಧ ಪಕ್ಷದಲ್ಲಿ ಇದ್ದ ಹಾಗೆ ಕಾಣ್ತಾ ಇದೆ. ಇವತ್ತು ಅಲ್ಲಿ ಹಂಪನಕಟ್ಟೆಯ ಪರಿಸರದ ವ್ಯಾಪಾರಸ್ಥರಿಗೆ ಅಲ್ಲಿ ವ್ಯಾಪಾರದ ಕಡಿಮೆ ಆಗಿದೆ ಅಂತ ಹೇಳೋ ಕಾರಣ ಅವರಲ್ಲಿ ರಸ್ತೆಯಲ್ಲಿ ನಿಂತು ಪ್ರತಿಭಟನೆ ಮತ್ತು ಪೊಲೀಸ್ ಕಮಿಷನರ್ ಆಫೀಸ್ನಲ್ಲಿ ನಿಂತು ಕಮಿಷನರ್ ಪ್ರೊಟೆಸ್ಟ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನು ಹೇಳೋದು, ಯಾಕಪ್ಪ ನೀವು ಆಡಳಿತ ಪಕ್ಷದಲ್ಲಿದ್ದೀರಿ, ನಿಮ್ಮ ಮಂತ್ರಿಗಳು ನಿನ್ನೆ ಬಂದಿದ್ರು, ಅವರನ್ನ ಮತ್ತು ಪೊಲೀಸ್ ಕಮಿಷನರ್ ಜಿಲ್ಲಾಡಳಿತ ಕೂತ್ಕೊಂಡು ಸರಿಪಡಿಸಿ. ಅವತ್ತು ಆ ಬಸ್ಸುಗಳನ್ನು ಮತ್ತು ಇನ್ನಿತರ ವ್ಯವಸ್ಥೆಗಳಿಗೆ ಅಲ್ಲಿ ವ್ಯವಸ್ಥಿತವಾಗಿ ಮಾಡಿದಂತಹ ಆದೇಶಗಳು 100ಕ್ಕೆ 100 ಅವರಿಗೆ ವ್ಯಾಪಾರಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕಾದದ್ದು ಆಡಳಿತದ ವ್ಯವಸ್ಥೆಯ ಜವಾಬ್ದಾರಿ. ಅದನ್ನು ನಾನು ಕೂಡ ಸ್ವಾಗತಿಸ್ತೇನೆ, ಮಾಡುವ. ಆದ್ರೆ ನಿಮಗೆ ಸ್ಟ್ರೈಕ್ ಮಾಡಬೇಕಾದಂತ ಅನಿವಾರ್ಯತೆ ಬಂತಲ್ಲ. ಆಡಳಿತ ಪಕ್ಷದ ಮಾಜಿ ಶಾಸಕರು ರಸ್ತೆಯಲ್ಲಿ ನಿಂತು ನಿಮ್ಮ ಪೊಲೀಸ್ ಇಲಾಖೆ ಎದುರುಗಡೆ, ನಿಮ್ಮ ಜಿಲ್ಲಾಡಳಿತದ ಎದುರುಗಡೆ ನೀವು ನಿಂತು ಸ್ಟ್ರೈಕ್ ಮಾಡುವಂತ ಪರಿಸ್ಥಿತಿ ಬಂದಿದೆ ಅಂತೇಳಿ ಆದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಒಂದು ಕಾಂಗ್ರೆಸ್ ನಾಯಕ ಮಾಜಿ ಶಾಸಕರೇ ಸ್ಟ್ರೈಕಿಗೆ ಇಳಿತಾರೆ ಅಂತೇಳಿ ಆದ್ರೆ ಅದು ಸಾಮಾನ್ಯ ಜನರ ಪರಿಸ್ಥಿತಿ. ಅಂದ್ರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ ಆಡಳಿತ ಯಾವ ಹಾದಿಯಲ್ಲಿ ಹೋಗ್ತಾ ಇದೆ ಅಂತೇಳಿ ನಾನು ಪತ್ರಿಕಾ ಮಾಧ್ಯಮದಲ್ಲಿ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದು ಮಾತ್ರವಲ್ಲ, ಇತ್ತೀಚಿನ ದಿನಗಳಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಒಂದು 34 ಜನರನ್ನ ಟೆಂಪ್ರರಿ ಆಗಿ ಔಟ್ಸೋರ್ಸಿಂಗ್ ಅಲ್ಲಿ ಇರುವಂತಹ ಜನರನ್ನ ತೆಗೆದ್ರು ಅಂತೇಳಿ ಪತ್ರಿಕೆಯಲ್ಲಿ ಬಹಳ ದೊಡ್ಡದು ಬಂತು.
ಅವರ ವಿರುದ್ಧ ಅವರ ಬಗ್ಗೆ ಅವರನ್ನ ಕೆಲಸಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳೋ ರೀತಿಯಲ್ಲಿ ಮಾಜಿ ಶಾಸಕರೊಬ್ಬರು ಮೇಯರವರ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಬಂದು ಮಾತಾಡ್ತಾರೆ. ಏನು ವಿಪರ್ಯಾಸ! ನಾವು ಯಾವ ರಾಜ್ಯದಲ್ಲಿ, ನಾವು ಯಾವ ದೇಶದಲ್ಲಿ ಇದ್ದೀವಿ ನಮ್ಗೆ ಅರ್ಥ ಆಗಲ್ಲ ಈ ಪರಿಸ್ಥಿತಿ ನೋಡಿದ್ರೆ. ಒಂದು ಮಾಜಿ ಶಾಸಕರು, ಆಡಳಿತ ಪಾರ್ಟಿಯ ಮಾಜಿ ಶಾಸಕರು ಮೇಯರವರ ಜನಸ್ಪಂದನೆಯಲ್ಲಿ ತಗೊಂಡು ಈ 34 ಜನರಿಗೆ ತಗೊಂಡುಕೊಳ್ಳಿ ಅಂತಾರೆ. ಅವರನ್ನ ಕೆಲಸದಿಂದ ತೆಗೆದವರು ಯಾರು? ಮೇಯರಲ್ಲ, ನೀವೇ ತಂದಂತ ಕಮಿಷನರ್. ನಿಮ್ಮ ಕಮಿಷನರಿಗೆ ನೀವು ಹೇಳಿದ್ರಿ ನಿಮ್ಮ ಆಡಳಿತದಲ್ಲಿ, ನೀವು ಉಸ್ತುವಾರಿ ಸಚಿವರ ಹತ್ರ, ನಗರಾಭಿವೃದ್ಧಿ ಸಚಿವರ ಹತ್ರ ಅವರನ್ನು ತಗೊಳ್ಳಿ ಅಂತ ಹೇಳಿದ್ರೆ ತಗೊಳ್ತಾರೆ ಬೇಕಾದ್ರೆ. ನೀವು ಒಬ್ಬ ಮೇಯರ್ ಸ್ಪಂದನೆ ಸ್ಪರ್ಧೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನೀವು ಹೋಗಿ ಮೈಕ್ ಇಟ್ಕೊಂಡು ಮಾತಾಡೋದು ಏನಂದ್ರೆ ಅರ್ಥ ಆಗಿಲ್ಲ. ಯಾವ ರೀತಿಯ ರಾಜಕಾರಣದ ಸಿಸ್ಟಮ್ಗಳು ಏನಾಗಿದೆ ನನಗಂತೂ ಗೊತ್ತಾಗ್ತಾ ಇಲ್ಲ. ನನಗೆ ಸ್ವಲ್ಪ ಮಾಧ್ಯಮದವರು ಸ್ವಲ್ಪ ಅವರಿಗೆ ಹೇಳಬೇಕಾದಂತ ಪರಿಸ್ಥಿತಿಯಲ್ಲಿ ಅವರು ಇದ್ದಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಇವತ್ತು ಇದನ್ನೆಲ್ಲವನ್ನ ಹೇಳ್ತಾ ಇವತ್ತು ಇನ್ನೊಂದು ಬಹಳ ದುಃಖಕರ ಏನಂತ ಹೇಳಿದ್ರೆ, ಹಿಂದೂ ಕಾರ್ಯಕರ್ತರಿಗೆ ಗಡಿಪಾರು ನೋಟಿಸ್. ಇವತ್ತು ಹಿಂದೂ ಕಾರ್ಯಕರ್ತರು ಅಂತ ಹೇಳುವಂಥದ್ದು ಬಹಳ ದೊಡ್ಡ ರೀತಿಯಲ್ಲಿ ಅವರಿಗೆ ಗಡಿಪಾರು ಹಾಕುವಂಥದ್ದು, ಅವರಿಗೆ ನೋಟಿಸ್ ಕೊಡುವಂಥದ್ದು, ಅವರ ಮೇಲೆ ಕೇಸ್ ಹಾಕಿಸುವಂಥದ್ದು, ಈ ರೀತಿಯ ಕೆಲಸ ಕಾರ್ಯಗಳು ಇವತ್ತು ರಾಜ್ಯದ ಆಡಳಿತ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ 5 ಜನ ಹಿಂದೂ ಕಾರ್ಯಕರ್ತರಿಗೆ ಗಡಿಪಾರು ನೋಟಿಸ್ ಅನ್ನ ಮಾಡ್ತಾ ಹಿಂದೂ ಸಮಾಜಕ್ಕೆ ಒಂದು ರೀತಿಯಲ್ಲಿ ಅನ್ಯಾಯವನ್ನ ಎಸಗ್ತಾ ಇದೆ. ತಾಕತ್ತಿದ್ರೆ ಕಾಂಗ್ರೆಸ್ನವರು ಹೇಳಬೇಕು, ನಮಗೆ ಹಿಂದೂಗಳ ಓಟು ಬೇಡ ಅಂತ ಹೇಳಿ ಅವರು. ತಾಕತ್ತಿದ್ರೆ ಕಾಂಗ್ರೆಸ್ನವರು ಹೇಳಬೇಕು, ನಮಗೆ ಹಿಂದೂಗಳ ಓಟು ಬೇಡ ಅಂತೇಳಿ ಅವರು ಹೇಳಬೇಕು. ಹಿಂದೂ ಸಮಾಜದ ನಿತ್ಯ ನಿರಂತರ ಕಷ್ಟದ ಚಿಂತನೆಗಳಿಗೆ, ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಸ್ಪಂದನೆ ಕೊಡುವಂತ ಹಿಂದೂ ಸಮಾಜದ ಪ್ರಮುಖ ಕಾರ್ಯಕರ್ತರ ಮೇಲೆ ನೀವು ಗಡಿಪಾರು ಇನ್ನೊಂದು ಪೊಲೀಸ್ ಇಲಾಖೆ ಮುಖಾಂತರ ಹಾಕಿಸಿ ಹಿಂದೂ ಸಮಾಜವನ್ನ ಎಲ್ಲೋ ಒಂದು ಕಡೆ ಕಡಿವಾಣ ಹಾಕುವಂತ ಪ್ರಯತ್ನಗಳನ್ನು ಮಾಡಿದ್ರೆ ಇದನ್ನ ನಾವು ಒಪ್ಪಲ್ಲ, ಹಿಂದೂ ಸಮಾಜವೂ ಒಪ್ಪಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಇವತ್ತು ನಮ್ಮ ನಮ್ಮ ಕಾರ್ಯಕರ್ತರ ತಾಳ್ಮೆಯನ್ನ ಪರೀಕ್ಷೆ ಮಾಡುವಂತ ವಾತಾವರಣ ನಿರ್ಮಾಣ ಮಾಡಬೇಡಿ. ಇದರಿಂದ ಆಗುವಂತ ಘಟನೆಗಳಿಗೂ ಕೂಡ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರವೇ ನೇರವಾಗಿ ಹೊಣೆ ಅಂತ ಹೇಳೋದನ್ನು ಹೇಳ್ತಾ ನಿಮ್ಮ ಈ ದ್ವೇಷ ರಾಜಕಾರಣಗಳನ್ನ ನಾನು ಖಂಡಿಸ್ತೇನೆ, ಇದನ್ನು ನಿಲ್ಲಿಸಬೇಕು ಅಂತೇಳಿ ಆಗ್ರಹ ಮಾಡ್ತೇನೆ. ಪುನರಪಿ ನಾನು ಹೇಳಿಕ್ ಬಯಸ್ತೇನೆ, ನೀವು ಒಂದು ಒಳ್ಳೆಯ ಆಡಳಿತವನ್ನ ಕೊಡುವಂತ ದೃಷ್ಟಿಯಲ್ಲಿ ಕಾಂಗ್ರೆಸ್ ತಾವು ಈ ರೀತಿಯ ಹಿಂದೂ ಸಮಾಜಕ್ಕೆ ದ್ವೇಷವನ್ನ ಹುಟ್ಟಿಸುವ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಬೇಡಿ ಅಂತ ಹೇಳೋದನ್ನು ನಾನು ಖಡಾಖಂಡಿತವಾಗಿ ಆಗ್ರಹಿಸ್ತಾ ಇದ್ದೇನೆ.